Hey guys, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ನಾನಿದ್ದೀನಿ ಮಂಡ್ಯ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಾದಂಥ ಆಬಲವಾಡಿ ಅನ್ನೋ ಒಂದು ಗ್ರಾಮದಲ್ಲಿ. ಇಲ್ಲಿ ವಿಶೇಷವಾಗಿ ಎಲ್ಲ ಗ್ರಾಮದ ಎಲ್ಲ ಒಟ್ಟು ಜನರು ಸೇರಿ ಒಂದು ಹಬ್ಬ ಹರಿದಿನ ಆಚರಣೆ ಮಾಡ್ತಾರೆ. ಆ ವಿಶೇಷವಾದಂಥ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋದನ್ನ ತೋರ್ಸೋಕ್ಕೋಸ್ಕರನೇ ಇವತ್ತು ನಾನು ಬಂದಿರೋದು. ಮತ್ತು ಹಂಗೆ ಇವತ್ತು ನನ್ನ ಜೊತೆಲಿ ಇದ್ದಾರೆ ನನ್ನ ಫ್ರೆಂಡ್ಸು.
ಕ್ರಿಸ್ತ ಶಕ 973. ಮಂಡ್ಯ ಜಿಲ್ಲೆಯನ್ನು ವೇದಾರಣ್ಯ ಎಂದು ಕರೆಯುತ್ತಿದ್ದಂತಹ ಕಾಲವದು. ಗಂಗರು, ಚಾಲುಕ್ಯರು ಸಾಮಂತರಾಗಿ ಆಳ್ವಿಕೆ ಮಾಡುತ್ತಿದ್ದರು. ಗಂಗರು ಆಳ್ವಿಕೆ ಮಾಡಿದಂತಹ ಪ್ರದೇಶವನ್ನು ಗಂಗಾವಾಡಿ ಎಂದು ಕರೆಯುತ್ತಿದ್ದಂತಹ ವಾಡಿಕೆ ಅದು. ಅವರು ಆಳ್ವಿಕೆ ಮಾಡಿದಂತಹ ಕೆಲವು ಪ್ರದೇಶಗಳಲ್ಲಿ ಈಗಿನ ಆಬಲವಾಡಿ ಕೂಡ ಒಂದು. ಆಬಲವಾಡಿಗೆ ತನ್ನದೇ ಆದಂಥ 1100 ವರ್ಷಗಳ ಇತಿಹಾಸವಿದೆ. ಮೈಸೂರಿನ ದಿವಾನರು ಇಲ್ಲಿರುವಂತಹ ತೋಪಿನ ತಿಮ್ಮಪ್ಪನ ದರ್ಶನವನ್ನು ಪಡೆದು ಆರಾಧಿಸುತ್ತಿದ್ದಾರೆಂಬ ನಂಬಿಕೆ ಜನರಲ್ಲಿ. ಆದ್ದರಿಂದ ಈ ದೇವಾಲಯಕ್ಕೆ ತೋಪಿನ ತಿಮ್ಮಪ್ಪ ಎಂದೇ ನಾಮಕರಿಸಲಾಗಿದೆ. ಅವರು ನಡೆಸಿಕೊಂಡು ಬಂದಂತಹ ಆ ಪರಾವೇ ಈಗಿನ ಕಾಲದವರೆಗೂ ನಡೆದು ಬಂದಿರುವಂತಹ ಈ ಪರಾವು.
ನೀವು ನೋಡುವುದು ಇವಾಗ ಟೈಮ್ ಬಂದು ಸುಮಾರು 2 ಗಂಟೆ ಮಧ್ಯರಾತ್ರಿ. ಊರಿನ ಎಲ್ಲ ಜನರು ಇಲ್ಲೇ ಇದ್ದಾರೆ. ಈ ಊರಿನ ಜನರು ಯಾವ ರೀತಿಯಪ್ಪ ಅಂದ್ರೆ, ಇವರು ಬೆಳೆದಂತ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಸೊಪ್ಪು ಸದೆ ಯಾವ್ದಾದ್ರೂ ಸರಿ ಎಲ್ಲ ಒಂದ್ ಕಡೆ ತಗೊಂಬಂದು ಶೇಖರಣೆಯನ್ನ ಮಾಡ್ತಾರೆ. ಮಾಡಿ ಊರಲ್ಲಿರುವಂತ ಎಲ್ಲಾ ಮನೆಯವರು ಬಂದು ಸಹ ಒಂತವ ಕುತ್ಕೊಂಡು ಅಡ್ಗೆನ ಮಾಡುವಂತ ಇದೊಂದು ಕಾರ್ಯ ನೋಡ್ಬೋದು ನೀವು. ಎಲ್ಲ ಅನ್ನ ಎಲ್ಲ ರೆಡಿ ಆಗ್ತಾ ಇದೆ ಇವಾಗ. ಒಂದ್ ಸೈಡಲ್ಲಿ ಅನ್ನ ಮಾಡ್ತಿದ್ರೆ ಇನ್ನೊಂದ್ ಸೈಡಲ್ಲಿ ಸಾಂಬಾರು ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ, ಈ ತರ ಬಿಸಿ ಬಿಸಿ ಹಂಗೆ ತೋಡ್ಕೊಂಬಂದು ತೋಡ್ಕೊಂಬಂದು ಉಯ್ತಾ ಇರ್ತಾರೆ. ಈ ತರ ಬುಟ್ಟಿ ಒಳಗೆ ಉಯ್ತಾ ಇದ್ದಾಗ ಏನಾಗುತ್ತೆ ಅಂದ್ರೆ, ಅನ್ನ ಬೆಂದಿರೋದೆಲ್ಲ ಅನ್ನ ಬುಟ್ಟಿ ಒಳಗಿರುತ್ತೆ, ನೀರೆಲ್ಲ ಕೆಳಗಡೆ ಹೋಗುತ್ತೆ. ಇವಾಗ ಸಾಂಬಾರ್ ಮಾಡತಕ್ಕ ಹೋಗೋಣ ಬನ್ನಿ.
ಬಾ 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 ಬಾ, ಎಷ್ಟು ನೋಡ್ರಿ, ಕಣ್ಣೇ ಕಳ್ದೋಗ್ಬೇಕು ಅಷ್ಟು ಬೇಯಿಸ್ತಾವ್ರ ಒಂದೇ ಸಲ ಸಾಂಬಾರು. ಏನ್ ಗುರು ಯಪ್ಪ, ಒಂದು 20 ಪಾತ್ರೆ ಇರ್ಬೋದು ಇಲ್ಲೊಂದು, ಒಂದ್ 20 22 ಇರ್ಬೇಕು. ಎಲ್ಲ ಸಾಲ್ ಸಾಲಿಗೆ ಇಕ್ಕೊಂಡು ಒಂದೇ ಸಲ ಬೇಯಿಸ್ತಾ ಇರೋದು. ಈ ಕಡೆನೇ ಅಲ್ಲ, ಆ ಕಡೆನೂ ಬೇಯಿಸ್ತಾವ್ರೆ. ಅಲ್ಲಿ ಎತ್ತಿಕ್ಕಿರೋ ಪಾತ್ರೆಗಳು ಸೈಡಲ್ಲಿ. ಇಲ್ಲಿ ನೋಡ್ರಿ, ಅನ್ನ ಬಿಸಿ ಬಿಸಿ ಅನ್ನ ಬೆಳಿಗ್ಗೆ 5 ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ತಾರೆ ಗುರು ಇಲ್ಲಿ ಕೊಡಕ್ಕೆ. ಎಸ್ಪೆಷಲಿ ಇಲ್ಲಿ ಮೇಯ್ನ್ ಏನಪ್ಪಾ ಅಂದ್ರೆ ತಾವರೆ ಎಲೆಲೆ ಕೊಡೋದು. ಮ್ಯಾಕ್ಸಿಮಮ್ ಅಂದ್ರೆ ಒಂದು 50,000 ತಾವರೆ ಎಲೆ ಇರುತ್ತೆ.
ಗಾಯ್ಸ್, ಇವಾಗ ನೀವು ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನದ ಹೆಸರು ಬಂದು ತೋಪಿನ ತಿಮ್ಮಪ್ಪನ ದೇವಸ್ಥಾನ. ಇದು ಸುಮಾರು ವರ್ಷಗಳ ಕಾಲ, ಅಂದ್ರೆ ಈ ಮೇಲ್ಕೋಟೆಯಲ್ಲಿ ಅರಸರು ಕಾಲ ಇತ್ತಲ್ಲ, ಆ ಕಾಲದಲ್ಲಿ ನಿರ್ಮಾಣವಾಗಿರುವಂತ ದೇವಸ್ಥಾನ ಇದು. ಇವಾಗ ನೀವೇನ್ ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನದಲ್ಲಿ ವಿಶೇಷವಾದಂತ ಪೂಜೆನ ನಡೆಯುತ್ತೆ. ಇವಾಗ ಬನ್ನಿ, ನಾವು ನಿಮ್ಗೆ ಒಳಗಡೆ ಹೋಗಿ ಆ ಪೂಜೆ ಯಾವ ತರ ನಡೆಯುತ್ತೆ ಅನ್ನೋದನ್ನ, ಮತ್ತೆ ದೇವ್ರು ಅಲಂಕಾರನ ಸೂಪರ್ ಆಗಿ ಮಾಡಿರ್ತಾರೆ. ಬನ್ನಿ ಇವಾಗ ಒಳಗಡೆ ಹೋಗಿ ಆ ದೇವ್ರನ್ನ ತೋರಿಸ್ತೀನಿ. ಆಮೇಲೆ ಆಚೆ ಬಂದು ಇಲ್ಲಿ ಯಾವ ತರ ನಿನ್ನೆ ನೈಟ್ ಅಡಿಗೆ ಮಾಡೋದೆಲ್ಲ ತೋರಿಸಿದ್ನಲ್ಲ, ಯಾವ ತರ ಬಡಿಸ್ತಾರೆ ಅನ್ನೋದು ತೋರಿಸ್ತೀನಿ.
ನೀವು ನೋಡ್ಬೋದು ಎಲೆಯಲ್ಲಿ ಇಷ್ಟೊಂದು ಅನ್ನ ಬಿಟ್ಟಿದಾರಲ್ಲಪ್ಪ, ಏನ್ ಈ ತರ ಮಾಡ್ತಾ ಇದಾರೆ ಅಂತ. ಆದ್ರೆ ಇಲ್ಲಿ ಇದು ಒಂದು ಸಂಸ್ಕೃತಿ, ಎಲೆಯಲ್ಲಿ ಸ್ವಲ್ಪನಾದ್ರು ಅನ್ನ ಬಿಡ್ಬೇಕು ಅನ್ನೋದು ಇದು ಅವಾಗಿಂದ ನಡ್ಕೊಂಡ್ ಬಂದಿರೋ ಸಂಪ್ರದಾಯ. ಮತ್ತೆ ಈ ದೇವ್ರಿಗೆ ಮತ್ತೆ ಅನ್ನ ಬೇಕು ಅಂತ ಕೇಳಬಾರ್ದಂತೆ, ಅದಕ್ಕೋಸ್ಕರ ಒಂದೇ ಸಲ ಹಾಕ್ಬಿಡ್ತಾರೆ ಇಷ್ಟೊಂದು ಅನ್ನನ.
ಆ ಹೋದಂಗ ಹೋಗೈತೆ ಲೈನು. ಹಿಂಗಾಸು ಹೋಗಿ ದೇವಸ್ಥಾನದೊಳಗೆ ಹೋಗ್ಬೇಕು. ನಾವ್ ಇಲ್ಲಿ ನಿಂತಿದೀವಿ, ನಾನು ಮತ್ತೆ ಅರುಣ. ಹುಡುಗರೆಲ್ಲ ಮುಂದೆ ಹೋಗ್ಬಿಟ್ಟವ್ರೆ. ಇನ್ನೇ ನಾವು ಸದ್ಯದಲ್ಲೇ ಒಳಗಡೆ ಹೋಗ್ಬೇಕು. ನಮ್ಮ ಹಿಂದೆ ಬೇಜಾನ್ ಜನ ಅವ್ರೆ, ಮುಂದೆನೂ ಬೇಜಾನ್ ಜನ ಅವ್ರೆ. ಯಾರನ್ನ ಮಾತಾಡ್ಕೊಂಡು ಸೆಂಟ್ರಲ್ ನುಗ್ಗೋಣ ಅಂದ್ರೆ ಹಳ್ಳಿ ಜನ ಒಳ್ಳೆ ಜನ ಬಿಡಲ್ಲ. ಬನ್ನಿ ಲೈನಲ್ಲೇ ಹೋಗಿ ಒಳಗೆ ಹೋಗಿ ದೇವ್ರ ದರ್ಶನ ಮಾಡೋಣ. ಲೈನಲ್ಲಿ ನಿಂತ್ಕೊಂಡು ಹೋದ್ರೆ ಏನೋ ಒಂಥರ ತೃಪ್ತಿ. ಫೈನಲ್ ಆಗಿ ಒಂದು ಅರ್ಧ ಗಂಟೆ ಕ್ಯೂನಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕೊನೆಗೂ ದೇವಸ್ಥಾನ ಸನ್ನಿಧಲ್ಲಿ ಇದೀವಿ. ನೋಡ್ಬೋದು, ಒಳಗೆ ಬಂದಿದ್ದೀವಿ ಆಲ್ಮೋಸ್ಟ್ ಆಗಿ. ಮುಂದೆನೆ ನೋಡ್ತಾ ಇರಲ್ಲ ಅದೇ ದೇವರು. ಬನ್ನಿ, ಹೆಂಗಿದ್ರು ಸ್ಟ್ರೈಟ್ ಅಂಡ್ ಸ್ಟ್ರೈಟು ದೇವ್ರ ಹತ್ರಕ್ಕೆ ಹೋಗ್ತಾ ಇರೋದು. ಸೀದಾ ಹೋಗಿ ದೇವ್ರ ದರ್ಶನ ಮಾಡೋಣ. ಗಾಯ್ಸ್, ನೋಡ್ಬೋದು ಊಟ ಎಲ್ಲ ಇವಾಗ ಊಟಕ್ಕೆ ಹೋಯ್ತಾ ಇದೀವಿ. ದೇವ್ರ ದರ್ಶನ ಎಲ್ಲ ಮಾಡಿದಾಯ್ತು. ನಾವು ನಮ್ ಜೊತೆ ನಮ್ಮ ಹುಡುಗರು, ನಮ್ಮ ಎಸ್ಪೆಷಲಿ ಎಲ್ಲಾ ಹುಡುಗರು ಇದೀವಿ, ಎಲ್ಲ ಊಟಕ್ಕೆ ಹೋಯ್ತಾ ಇದೀವಿ ಇವಾಗ. ನೋಡಿ ಎಷ್ಟ್ ಜನ ಕುಂತಿರ್ತಾರೆ ತೋರಿಸ್ತೀನಿ.
ಅಬಾ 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 ಅಬಾ, ನೋಡುವ ನೀವು ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಂತೂ ಬೇಜಾನ್ ಜನ ಇದ್ದಾರೆ. ಮತ್ತೆ ಆ ದೇವಸ್ಥಾನದ ಮುಂದೆಗಡೆನೂ ಅಷ್ಟೇ, ಅಲ್ಲಿ ಕುಂಡ್ರಿಸಿರ್ತಾರಲ್ಲ ಆ ಎಲೆ ಎತ್ತಲ್ವಂತೆ. ಇಲ್ಲಿ ಹಿಂದೆ ಕುಂಡ್ರಿಸ್ತಿರ್ತಾರಲ್ಲ, ಇಲ್ಲಿ ಎಲೆ ಎಲ್ಲ ಎತ್ತುತ್ತಾರೆ. ನಾವು ಬಂದಿರೋ ಟೈಮಿಂಗ್ಸ್ ಬಂದು 11:30 ಗುರು, ಮಲಿಕೊಂಡ್ಬಿಟ್ಟಿದ್ದು. ನೋಡ್ಬೋದು ಇನ್ನೂ ಎಷ್ಟು ಜನ ಇದ್ದಾರೆ ಇಲ್ಲಂತೂ ಅಂತ. ನೋಡಿ, ಫ್ರೀಯಾಗಿ ವಾಟರ್ ಬಾಟ್ಲು ಎಲ್ಲ ಕೊಡ್ತಾರೆ ಕುಂತ್ಕೊಳ್ಳೋಕೆ. ನೋಡಿ, ಈ ತರ ಊಟ ಮಾಡ್ಬಿಟ್ಟು ಅರ್ಸ್ಕೊಂಡಿರ್ತಾರಲ್ಲ ಅವರೇ ಎಲೆಗಳನ್ನೆಲ್ಲ ಎತ್ತಾಕ್ತಾ ಇರ್ತಾರೆ ಮೇಲ್ಗಡೆ. ಇವಾಗ ನಾವು ಕುಂತ್ಕೊಳ್ಳುವಂತ ಸಮಯ.
ಗೈಸ್, ಇವಾಗ ನಾವು ಊಟಕ್ಕೆ ಕುತ್ಕೊಂತ ಇದೀವಿ. ನೋಡ್ತಿದ್ರಲ್ಲ, ಈ ಜಾಗದಲ್ಲೇ ಕುಂತ್ಕೊಂಡು ಊಟ ಮಾಡಬೇಕು. ಎಲ್ಲರೂ ಅಷ್ಟೇ, ಇಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವ ಇರಲ್ಲ. ಎಂಥ ಶ್ರೀಮಂತನೇ ಬಂದ್ರು ಇಲ್ಲೇ ಕುತ್ಕೊಬೇಕು, ಎಂಥ ಬಡವನೇ ಬಂದ್ರು ಇಲ್ಲೇ ಕುತ್ಕೊಬೇಕು, ಇಲ್ಲೇ ಕುತ್ಕೊಂಡೇ ಊಟ ಮಾಡಬೇಕು. ದೇವಸ್ಥಾನದ ಹಿಂದೆನೇ ತಿನ್ಬೇಕು. ಆಮೇಲೆ ನಿಮ್ಗೆ ಯಾವಾಗಲೇ ಬೆಳಗ್ಗೆ ತೋರಿಸಿದ್ನಲ್ಲ, ಅದು ಬೆಳಗ್ಗೆ ಫಸ್ಟ್ ಊಟ ಹಾಕೋದು ದೇವಸ್ಥಾನ ಮುಂದೆ ಹಾಕ್ತಾರೆ. ಆ ಎಲೆಗಳನ್ನ ಎತ್ತಂಗಿಲ್ವಂತೆ. ನೋಡಿ, ಇವಾಗ ಈ ಜಾಗದಲ್ಲಿ ಕುಂತ್ಕೊಬೇಕು. ನಮಗೆ ತಾವರೆ ಎಲೆ ಖಾಲಿ ಆಗಿರುತ್ತೆ ನನ್ನ ಅನಿಸಿಕೆ ಪ್ರಕಾರ, ಯಾಕಂದ್ರೆ ಇಲ್ಲೆಲ್ಲ ಆಗ್ಲೇ ನೀರಿಲ್ಲ ಗುರು. ನೋಡಿ, ಮಳೆ ಬರ್ಲಿ ಅಂದ್ಬಿಟ್ಟು ಪೂಜೆ ಮಾಡ್ಸಿರೋದು, ಮಳೆನೇ ಬತ್ತೈತೆ, ತಲೆ ಮೇಲೆಲ್ಲ ಅನಿತೈತೆ ಜೋರಾಗಿ. ಮಳೆ ಬಂದ್ಬಿಡ್ತು ಗುರು ಜೋರಾಗಿ. ಊಟಕ್ಕೆ ಇವಾಗ ಕುತ್ಕೊಬೇಕು. ಹುಡುಗರೆಲ್ಲ ಟೆನ್ಷನ್ ಆಗ್ಬಿಟ್ಟಿದೀವಿ, ಊಟಕ್ಕೆ ಕುತ್ಕೊಂಡಿಲ್ಲ ಇನ್ನು, ಮಳೆ ಜೋರಾಯ್ತು. ಫುಲ್ಲು ಮಳೆ ಬರ್ತಾಯಿತ್ತು ನೋಡ್ರಿ. 5 ನಿಮಿಷಕ್ಕೆ ಅಲ್ಲೇ ಬಿಸಿಲೇ ಬಂದ್ಬಿಡ್ತು, ಸೂರ್ಯನೇ ಬಂದ್ಬಿಡ್ತು. ಹೆಂಗಿವೆಲ್ಲ ಸಾಧ್ಯ? 5-5 ನಿಮಿಷಕ್ಕೂ ವೆದರ್ ಚೇಂಜ್ ಆಗ್ಬಿಡ್ತು. ಊಟದ ಪಂಕ್ತಿ ಚೇಂಜ್ ಆದಂಗೆ ಮಳೆ ಬಂದು ಮಳೆ ನಿಂತ್ಕೊಂಡ್ಬಿಡ್ತು. ನೋಡ್ರಿ, ನಾವು ನಮ್ಮ ಹುಡುಗರೆಲ್ಲ ಒಂದೇ ರೋಲಲ್ಲಿ ಕುತ್ಕೊಂಡಿದೀವಿ ಇವಾಗ ಎಲ್ಲ.
ಕಾರ್ನರಲ್ಲಿ ಒಂಥರ
ಏ ಇಲ್ಲ ನೋಡ್ರು ಅರುಣ್, ಅವ್ನು ಅರುಣ ನೋಡ್ಲೇಬೇಕು ನೀವು.
ಅಲ್ಲಿ ಸಂದು ರೋಡ್ ಹೋಗುತ್ತೆ ಒಂದು ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಏಕ
ಆ ಲಾಸ್ಟಲ್ಲಿ ಅರುಣ, ಅವನು, ಅವ್ನ ಸಂತು, ನಾವೊಂದು
ಆ ರೋಡಲ್ಲಿ ಏಕ ಹೋಗುತ್ತೆ
9-10 ಜನ ಇದ್ದೀವಿ ಇಲ್ಲೇ ರೋಲಲ್ಲಿ ಕುತ್ಕೊಂಡಿದ್ದೀವಿ ಊಟಕ್ಕೆ ಅಂತ. ಇವಾಗ ಇಲ್ಲಿ ಬರೋರೆಲ್ಲ ನೋಡ್ಬೋದು,
ಹಾಂ, ಅಲ್ಲೇ ಏಕ. ಅಲ್ಲಿ ಮುಂದೆ ಹೋದ್ರೆ ಹಂಗೆ ಮುರುಗೇಶ್
ಎಲ್ಲ ಟಿಫಿನ್ ಬಾಕ್ಸು ಆ ಥರದ್ದು ತಗೊಂಬಂದ್ಬಿಟ್ಟಿರ್ತಾರೆ.
ಹಂಗೆ ಒಂದು ಡಬಲ್ ರೋಡ್
ತಗೊಂಬಂದ್ಬಿಟ್ಟು ಜಾಸ್ತಿ ಆಗ್ತಾರಲ್ವ, ಒಂದೇ ಸಲ ಬಾಕ್ಸು ಅದು ಇದಕ್ಕೆ ಹಾಕೊಂಡು ಹೋಗ್ಬಿಡ್ತಾರೆ.
ಹಾಂ, ಆ ಪಕ್ಕದ ರೋಡ್ ಸರ್.
ನೋಡಿ, ಹಿಂಗೆ ಎಲ್ಲರೂ ಹಿಂಗೆ roll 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 ಕುತ್ಕೊಂಡಿರ್ತಾರೆ. ಇನ್ನೂ ಎಲೆ ಕೊಟ್ಟಿಲ್ಲ, ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಎಲೆ ಕೊಟ್ಟಿದ ತಕ್ಷಣ ಬಾರ್ಸೋಣ.
ಫುಲ್ ಕಲಾಂ ಯಾವುದು ಇದು
ಗುರು, ನಮ್ಗೆ ಅದೃಷ್ಟ ಇಲ್ಲ ತಾವ್ರೆ ಎಲೆಯಲ್ಲಿ ಊಟ ಮಾಡುವಂತ ಅದೃಷ್ಟ. ಇಸ್ತ್ರಿ ಎಲೆ ಕೊಡ್ತಾವ್ರೆ, ಇದ್ರಲ್ಲೇ ಊಟ ಮಾಡ್ಬೇಕಷ್ಟೇ ಇವಾಗ. ಇವರೆಲ್ಲ ಜೊತೆಲೆ ತಾವ್ರೆ ಎಲೆ ಎಲ್ಲ ತಗೊಂಬಂದ್ಬಿಟ್ಟವ್ರೆ. ನೋಡ್ಬೋದು ನೀವು ಇವಾಗ ಆ ಲೈನ್ಗೆ ತಾವ್ರೆ ಎಲೆ ಖಾಲಿ ಆಗ್ಬಿಟ್ಟೈತೆ ಗುರು. ಸುಮಾರು ಒಂದ್ 50,000ದಿಂದ 1 ಲಕ್ಷ ಜನ ಬರ್ತಾರೆ ಇಲ್ಲಿಗೆ. ನಾವಾಗ್ಲೇ 11:30ಗೆ ಬಂದಿದ್ದೀವಿ. ಬೆಳಗ್ಗೆ 5 ಗಂಟೆಯಿಂದನೇ ಇಲ್ಲಿ ಊಟ ಸ್ಟಾರ್ಟ್ ಆಗಿರುತ್ತೆ. ಎಷ್ಟು ಜನ ಅಂದ್ರೆ ಇಲ್ಲಿ ಇನ್ನೂ ಮಧ್ಯಾಹ್ನ ಒಂದ್ 2:30 3 ಗಂಟೆವರೆಗೂ ಊಟ ಕೊಡ್ತಾನೆ ಇರ್ತಾರೆ. ಅಷ್ಟು ಜನ ಬರ್ತಾರೆ ಇಲ್ಲಂತೂ. ಆಗ್ಲೇ ಕುಂತ್ಕೊಂಡು ಒಂದ್ 5 ನಿಮಿಷ ಆಯ್ತು ಗುರು. ನೋಡ್ಬೋದು ಇವಾಗ ನೀರ್ ಬಂದಿದೆ. ಎಲ್ಲರಿಗೂ ಬಿಸ್ಲೇರಿ ವಾಟರ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಕುಡಿಯೋಕೆ. ಅಂದ್ರೆ ಇವಾಗ ಸಿಟಿಯಿಂದ ಎಲ್ಲ ಬಂದಿರ್ತಾರೆ, ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂ ಆಗ್ಬಾರ್ದು ಅಂದ್ಬಿಟ್ಟು ಎಲ್ಲರಿಗೂ ಬಿಸ್ಲೇರಿ ವಾಟರ್ ಕೊಡ್ತಾರೆ. ಮತ್ತೆ ಇಲ್ಲಿ ನೋಡ್ಬೋದು ಈ ಊರಲ್ಲಿರುವಂಥ ಹುಡುಗರುಗಳು ಯಾವ ಥರ ಸಪೋರ್ಟಿಂಗ್ ಆಗಿರ್ತಾರೆ ಅಂತ. ದೇವ್ರ ಕೆಲಸ ಅಲ್ವಾ, ಎಲ್ಲರೂ ಒಗ್ಗಟ್ಟಿನಿಂದ ಮಾಡ್ತಾವ್ರೆ. ಅದೊಂದು ಖುಷಿ ಆಯ್ತದೆ ಹಳ್ಳಿ ಕಡೆ ನೋಡೋಕೆ. ಇದೊಂದು ಬಹಳ ಖುಷಿಯಾಗುವಂಥ ವಿಷಯ ಇದು. ನೋಡುವ ನೀವು ಎಷ್ಟೆಷ್ಟು ಹಾಕ್ತವ್ರ ಅನ್ನನ ಅಂತ. ಒಂದೇ ಸಲ ಇಷ್ಟಿಷ್ಟೊಂದು ಹಾಕ್ತಾರೆ ಗುರು. ಇವಾಗ ನೋಡ್ಬೋದು ಎಲೆ ಕೊಟ್ಟಿದ್ದಾರೆ, ಇಸ್ರಿ ಎಲೆ. ನಮಗೆ ಆ ಥರ ತಾವ್ರೆ ಎಲೆ ಖಾಲಿ ಆಗ್ಬಿಟ್ಟೈತೆ, ಅದು ಅವರೇ ತಂದಿರೋ ಅಂಥ ತಾವ್ರೆ ಎಲೆ. ಮತ್ತೆ ಸಿಗ್ನೇಚರ್ ವಾಟರ್ ಬಾಟ್ಲ್ ಕೊಟ್ಟಿದ್ದಾರೆ ಕುಡಿಯೋಕೆ, ಎನರ್ಜಿ. ಇನ್ನು ಆ ಕಡೆ ಬಡಿಸ್ತಾವ್ರೆ, ಆ ಕಡೆಯಿಂದ ಈ ಕಡೆ ಬರೋವರೆಗೂ ನಾವು ಕಾಯ್ಬೇಕು. ಆಗ್ಲೇ ಒಂದು 10 ನಿಮಿಷದಿಂದ ವೈಟಿಂಗ್ ಗುರು.
ಎಲ್ಲಿಗೆ?
ಬೇಜಾನ್ ಜನ ಇರ್ತಾರಲ್ವಾ, ಬಡ್ಸಕ್ಕೆ ಅವ್ರಿಗೂ ಸ್ವಲ್ಪ ನಿಧಾನ ಆಗುತ್ತೆ.
ಅದ್ ನೈಟ್ ಹುಡುಗರು ಕರ್ಕೊಂಬಂದಿದ್ದು, ಬರೋಣ ಬೇಗ ಬಾ ಅಂತ.
ಬೇಜಾನ್ ಜನ ಅವ್ರ ಒಟ್ಟಿನಲ್ಲಿ ಹುಡುಗರೆಲ್ಲ ಹೆವಿ ಸಪೋರ್ಟ್ ಮಾಡ್ತಾರೆ ನೋಡಿ. ಈ ಥರ ನೀರು ಅದು ಇದು ಕೊಡ್ತಾ ಇರ್ತಾರೆ. ಯಾರಣ್ಣ ಇವಾಗ ಕುಂತಿರ್ತೀರಾ ಅನ್ಕೊಳ್ಳಿ, ಸಡನ್ ಆಗಿ ಕಾಲ್ಗೀಲ್ ಹಿಡ್ಕೊಂತು ಅಂದ್ರೆ ಎದ್ ನಿಂತ್ಕೊಬೇಕು ಒಂದ್ 5 ನಿಮಿಷ.
ಏನಂತ?
ಎದ್ ನಿಂತ್ಕೊಂಡ್ಬಿಟ್ರೆ ಕಾಲ್ ನೋವೆಲ್ಲ ಕಮ್ಮಿ ಆಗ್ಬಿಡುತ್ತೆ. ಬೋನಿ ಅಂತ ನೋಡ್ತಾವನ್ ಪಾಪ ಅವಾಗಿಂದ ವಿಡಿಯೋ ಹೆಂಗ್ ಮಾಡ್ತಾ ಇದೀವಿ ಅಣ್ಣ ಅಂತ. ಖುಷಿ ಆಯ್ತಣ್ಣ ಬೋನಿ?
ನಾನ್ ಭಾನುವಾರ ನಿಮ್ಮ ಅಮ್ಮಾರ ಇರ್ತಾರಲ್ಲ, ಏನ್ ಸುಮ್ಮನೆ ಹೇಳ್ತಾವ್ರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹೆಂಗೈತ್ ದೇವಸ್ಥಾನ? ಸೂಪರ್. ಸಿಗ್ನೇಚರು ವಾಟರ್ ಕೊಟ್ಬಿಟ್ಟು ಅವ್ರು ಖುಷಿ ಆಗ್ಬಿಟ್ಟವ್ನೆ. ದೇವ್ರ ತಿನ್ನೋ. ನಂದು ಒಂದ್ಸಲ ಇಡಿ ಬ್ರೋ.
ಗಾಯ್ಸ್ ನೋಡುವುದು ಫೈನಲ್ ಆಗಿದೆ, ಊಟ ಎಲ್ಲ ಮಾಡಿದ್ದೀವಿ. ಈ ಹಬ್ಬಕ್ಕೆ ನೀವೇನಾದರೂ ಬರಬೇಕು ಅಂದರೆ ಜುಲೈ ಮಂತಲ್ಲೇ ನಡೆಯುತ್ತೆ. ಅದ್ರ ಅಪ್ಡೇಟ್ನ ನಾನು ಮಾಡ್ತಾ ಇದ್ದೀನಿ. ಇವಾಗ ನೋಡುವುದು ತಿರ್ಗಾ ಮಳೆ ಬರೋ ಥರ ಇದೈತೆ ನೋಡಿ. ಫೈನಲ್ ಗೈಸ್, ಊಟ ಎಲ್ಲ ಹೆಂಗಿತ್ತು? ಎಲ್ಲರೂ ಸೂಪರ್ ಆಗಿತ್ತು. ನೀವು ಬನ್ನಿ, ದೇವಸ್ಥಾನ ಅಂತೂ ಒಳಗಡೆ ಎಲ್ಲ ಸೂಪರ್ ಆಗಿತ್ತು. ನೀವು ಬನ್ನಿ, ನೀವು ಬಂದ್ಬಿಟ್ಟು ಒಂದ್ಸಲ, ನೀವು ಬನ್ನಿ, ಒಂದ್ಸಲ ಬಂದು ಊಟ ಮಾಡಿ, ಒಳ್ಳೆ ಎಂಜಾಯ್ ಮಾಡಿ, ಚೆನ್ನಾಗಿರುತ್ತೆ ದೇವಸ್ಥಾನ ಪ್ಲೇಸು. ಬರುವುದು ನೋಡ್ರಿ, ಇನ್ನೂ ಎಷ್ಟು ಜನ ತಿಂತವ್ರೆ. ಇದು ಬರೋದು ನಡೆಯೋದೆ ಶನಿವಾರ ಭಾನುವಾರದ ಹೊತ್ತು. ಹೋಪ್ಲಿ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಮ್ಮ ಪೇಜ್ಗೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.